H D Kumaraswamy ಅರವತ್ನಾಲ್ಕನೇ ಹುಟ್ಟುಹಬ್ಬ ಆಚರಣೆಯ ನಿಮಿತ್ತ ಇದೀಗ ಭರ್ಜರಿ ಸಂಭ್ರಮದಲ್ಲಿದ್ದಾರೆ. ರಾಮನಗರದಲ್ಲಿ ಹುಟ್ಟುಹಬ್ಬ ಆಚರಿಸಿದ JDS ಮುಖಂಡರು ಅವರ ಮುಕ್ ನಾಯಕನಿಗೆ ಶುಭ ಕೋರಿದ್ದಾರೆ. ಮಾಜಿ ಶಾಸಕ ಎ ಮಂಜುನಾಥ್ ನೇತೃತ್ವದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಹಳೆ ಬಸ್ ನಿಲ್ದಾಣದಲ್ಲಿ ಕೇಕ್ ಕತ್ತರಿಸಿ ಬರ್ತ್ಡೇ ಆಚರಣೆ ಮಾಡಿಕೊಳ್ಳ ಮಾಡಿಸಲಾಯಿತು. ಇನ್ನು ಕೇಕ್ ಕತ್ತರಿಸಿ ರೈತರಿಗೆ ಸಿಹಿಯನ್ನ ವಿತರಿಸಿ ಎ ಮಂಜುನಾಥ್ ಇತ್ತ ತೆಂಗಿನ ಗಿಡ, ಅಡಿಕೆ ಗಿಡ ಎಲ್ಲವನ್ನ ಕೂಡ ಕೊಟ್ಟು ರೈತರಿಗೆ ವಿತರಣೆಯನ್ನ ಮಾಡುವ ಮೂಲಕ ಅವರ ನೆಚ್ಚಿನ ನಾಯಕನ ಹುಟ್ಟು ಹಬ್ಬ ಆಚರಿಸಿದ್ದಾರೆ.
ಕುಮಾರಸ್ವಾಮಿ ಅವರಿಗೆ, ಬಡವರ ಬಂಧು ಕುಮಾರಸ್ವಾಮಿ ಅವರಿಗೆ, ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ.